ಬಡವರಿಗೆ ಹೊಟ್ಟೆ ತುಂಬುವುದು ಮೂರು ಹೊತ್ತು ಊಟ ಇದ್ರೆ ಮಾತ್ರ.
ಖಾಲಿ ಹಿಂದುತ್ವದ ಅಭಿಮಾನಿ ಇವತ್ತು ಈ ಸರಿ ವರ್ಕ್ ಆಗುದಿಲ್ಲ ಅಂತ. ಯಾಕಂದ್ರೆ ಜನರು ನೋಡಿ, ಒಂದ್ಸರಿ ನೋಡ್ತಾರೆ, ಎರಡ್ ಸರಿ ನೋಡ್ತಾರೆ, ಮೂರನೇ ಸರಿ ಎಲ್ಲ ಗೊತ್ತಾಗುತ್ತೆ, ಯಾವಾಗ್ಲೂ ಸುಳ್ಳು ಹೇಳ್ತಿರುವುದು ಗೊತ್ತಾಗುತ್ತೆ. ಮತ್ತೆ ಈ ಸರಿ ನೀವು ಯಾರು ಹೇಳಿದ್ರು ಮೋದಿ ಅಲ್ಲಿ, ಅದು ಮೋದಿ ಇಲ್ಲಿ ಬಂದು ಕೆಲಸ ಮಾಡುದಿಲ್ಲ. ಜನರನ್ನು ಮಂಕುಬೂದಿ ಎರಚಿ ಹಿಂದುತ್ವದ ಒಂದು ಅಮಲೇರಿಸಿ ಜನರನ್ನು ಇಲ್ಲಿ ಮಂಗ ಮಾಡ್ತಿದ್ದಾರೆ. ಏನಿದ್ರು ಮೋದಿ, ಏನಿದ್ರು ಮೋದಿ ಹೇಳ್ತಾರಲ್ವಾ? ಇಲ್ಲಿ ಏನು ಅಭಿವೃದ್ಧಿ ಉಂಟು ಅವ್ರದ್ದು? ಮೋದಿ ಸಾಧನೆ ಏನು?
ಕೇಂದ್ರ ಸರ್ಕಾರ 10 ವರ್ಷ ಆಯ್ತು ಮೋದಿ ಸರ್ಕಾರ. ಗ್ಯಾಸ್ಗೆ ಎಷ್ಟಾಯ್ತು ರೇಟು? ಡೀಸೆಲ್ಗೆ, ಪೆಟ್ರೋಲ್ಗೆ. ಎಲೆಕ್ಷನ್ ಬರುವಾಗ 1 ರೂಪಾಯಿ 2 ರೂಪಾಯಿ ಕಡಿಮೆ ಮಾಡ್ತಾರೆ. ಈಗ ಗ್ಯಾಸ್ಗೆ 100 ರೂಪಾಯಿ ಪುನಃ ಜಾಸ್ತಿ ಮಾಡ್ತಾರೆ.
ರೇಪ್ ಕೇಸ್ ಆಗ್ತದಲ್ಲ, ಸಾಧಾರಣ ಸೌಜನ್ಯ ಕೇಸಿಗೆ ಉಂಟಲ್ಲ, ಅಷ್ಟು ಇದಾಗ್ತಾ ಉಂಟು. ಎಲ್ಲರಿಗೆ ವಿಷಯ ಹೋಗಿದೆ ಅಲ್ಲಿ ತನಕ, ಇಲ್ಲಿ ತನಕ ನ್ಯಾಯ ಸಿಗ್ಲಿಲ್ಲ. ಯಾಕೆ? ದುಡ್ಡಿದವನಿಗೆ ಮಾತ್ರ ಇದು ಇಲ್ಲಿ ಇಂಡಿಯಾ.
ಅಥವಾ ರಾಮ ಮಂದಿರ ಇದೆಲ್ಲ ಕೆಲಸ ಮಾಡುತ್ತಾ ಚುನಾವಣೆ?
ರಾಜಕೀಯ ಹಿಂದುತ್ವ, ಹಿಂದೂ ಮುಸ್ಲಿಂ ಎಲ್ಲ ಮಾಡಿ ಜನರನ್ನು ಹಾಳು ಮಾಡುದು ಇಷ್ಟೇ ಬೇಡ. ಜನರು ನೆಮ್ಮದಿ, ಇದು ಶಾಂತಿ ಬೇಕಷ್ಟೇ.
ಇಲ್ಲಿ ಮೋದಿ ಗ್ಯಾರಂಟಿ ನಡೆಯುವುದಿಲ್ಲ. ಈ ಸಲ ಗ್ಯಾರಂಟಿ 100% ನಮ್ಮ ಖರ್ಗೆ ಅವರು ಇಲ್ಲಾದ್ರೆ ರಾಹುಲ್ ಗಾಂಧಿ ಮುಖ್ಯಮಂತ್ರಿ ಆಗ್ತಾರೆ. ಅವರು ವಿದ್ಯಾಭ್ಯಾಸ ಉಂಟು, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ತಾರೆ. ಯಾಕೆ ಗೊತ್ತುಂಟಾ? ಅವರಿಗೆ ವಿದ್ಯಾಭ್ಯಾಸ ಉಂಟು, ವಿದ್ಯಾಭ್ಯಾಸ ಇದ್ದವರು ಬೇಕು ನಮಗೆ.
ಕರಾವಳಿಯಲ್ಲಿ ಬಹಳಷ್ಟು ಕಷ್ಟಪಟ್ಟು ಸಾಂಪ್ರದಾಯಿಕವಾಗಿ ಮಾಡತಕ್ಕಂತ ಕೃಷಿಕರು ಇಲ್ಲಿದ್ದೇವೆ ನಾವು. ನೋಡಿ, ಇಲ್ಲಿ ಅಡಿಕೆ ಧಾರಣೆ ಕುಸಿದಿದೆ, ಯಾರು ಕೇಳ್ತಾ ಇಲ್ಲ. ಏಕ್ದಮ್ ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ತಾ ಇದ್ದಾರೆ. ನಾನು ಹೇಳಿದ್ರೆ ನಮ್ಮಲ್ಲಿ ಬೇಕಾದಷ್ಟು ಅಡಿಕೆ ಇದೆ, ಒಳ್ಳೆ ರೀತಿಯಾದಂತಹ ಅಡಿಕೆಯನ್ನು ನಾವು ಕೊಡ್ತಾ ಇದ್ದೇವೆ.
ದಕ್ಷಿಣ ಜಿಲ್ಲೆಯಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಒಳ್ಳೆ ಸಚ್ಚಾರಿತ ಕ್ಯಾಂಡಿಡೇಟ್ ಅನ್ನು ನಾವು ಕಾಂಗ್ರೆಸ್ ಅಲ್ಲಿ ಕೊಟ್ಟಿದ್ದೇವೆ. ಈ ಸಲ 100% ವಿನ್ ಆಗ್ತಾರೆ.
ಯಾವ ಕಾರಣಕ್ಕೆ ಬದಲಾವಣೆ ಆಗ್ತದೆ ಅಂತ?
ಏನು ಅಭಿವೃದ್ಧಿ ಏನಾಗ್ಲಿಲ್ಲ. ಇದ್ದ ಸಂಸ್ಥೆಗಳೆಲ್ಲ ಮಾರಿದ್ದಾರೆ. ಇನ್ನು ರೈಲ್ವೆ ಸ್ಟೇಷನ್ ಒಂದು ಮಾತ್ರ ಬಾಕಿ ಉಳಿದಿದೆ. ಏರ್ಪೋರ್ಟ್ ಅದಾನಿಗೆ ಮಾರಿದ್ದಾರೆ, MRPL ಯಾವುದಿಲ್ಲ, ಎಲ್ಲ ಮಾರಿಯಾಗಿದೆ. ಮತ್ತೆ ಬೆಲೆ ಏರಿಕೆ, ಒಂದು ಗ್ಯಾಸ್ ಇದ್ದು 400 ಇದ್ದದ್ದು 1100 ರೂಪಾಯಿ ಈಗ.
ಬಿಜೆಪಿ ಕಾಂಗ್ರೆಸ್ ಹೇಳಿ ಸರ್.
ಬಿಜೆಪಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಎಲ್ಲದಕ್ಕೂ GST, ಮೊಸರಿಂದ ಆಹಾರ ಫುಡ್ಡುಗೆ ಫುಲ್.
ಹಿಂದುತ್ವದಿಂದ ಹೊಟ್ಟೆ ತುಂಬುದಿಲ್ಲಲ್ಲ ಬಡವ.